ಗುರುಗಳೇ, ಕೆಲವೊಂದು ಸಂದರ್ಭದಲ್ಲಿ ಕೆಲವರು ಮಾತಾಡೋದನ್ನ ನಾನು ಗಮನಿಸಿದ್ದೀನಿ. ಈಗ ಭವಿಷ್ಯ ಕೇಳೋದು ಅಂದರೆ ಕೆಲವರು ಕುತೂಹಲ ಭರಿತವಾಗಿ ಏನಾದರೂ ವ್ಯತ್ಯಾಸಗಳಾದರೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಿರ್ತಾರೆ. ಓಕೆ, ಅದನ್ನು ಎಕ್ಸೆಪ್ಟ್ ಮಾಡಿದ್ರೆ. ಕೆಲವ್ರು ಮಾತಾಡ್ತಾರೆ, ಈಗ ಭವಿಷ್ಯ ತಿಳ್ಕೊಂಬಿಟ್ರೆ ಈ ದಿವಸ ಹಾಳು ಅಂತ, ಅದೇನೋ ವ್ಯತ್ಯಾಸ ಅನ್ನೋದನ್ನ ಈಗಲೇ ತಿಳ್ಕೊಂಬಿಟ್ರೆ ಈ ದಿವಸ ಅದಕ್ಕೆ ಮಾನಸಿಕವಾಗಿ ನೋವಲ್ಲಿರ್ತೀವಿ, ಅದು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಈ ದಿನ ಹಾಳು ಮಾಡ್ಕೋತೀವಿ, ಈ ದಿವಸಗಳನ್ನು ಹಾಳು ಮಾಡ್ಕೋತೀವಿ ಅಂತ ಹೇಳ್ತಾರಲ್ಲ.
ಇಲ್ಲಿ ವಿಚಾರ ಇಷ್ಟೇ, ನಾವು ಪ್ರಯಾಣ ಹೊರಡಬೇಕಾದ್ರೆ ನಾವು ಹೋಗ್ತಕ್ಕಂತಹ ವೆಹಿಕಲ್ ನೋಡಬೇಕಾ, ಪೂಜೆ ಮಾಡಬೇಕಾ, ಮಂತ್ರ ಹೇಳಬೇಕಾ, ಅಥವಾ ಶಾಸ್ತ್ರ ಕೇಳಬೇಕಾ?
ಹ್ಞೂ ಹ್ಞೂ
ಎಷ್ಟು ಗಂಟೆಗೆ ಮನೆಯಿಂದ ಹೊರಟ್ರೆ ಪ್ರಯಾಣ ಸರಿ? ಅದು ಅವಶ್ಯಕತೆ ಇಲ್ಲ,
ಹ್ಞೂ ಪ್ರಾಕ್ಟಿಕಲ್ ಆಗಿರಬೇಕು.
ಹಾ, ಅದು ಸಾಧ್ಯನೇ ಇಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಒಂದು ಆಕ್ಸಿಡೆಂಟ್ ಆಗುತ್ತೆ, ಅವರು ಎಲ್ಲೋ ಶಾಸ್ತ್ರ ಕೇಳ್ತಾರೆ, ನೋಡಿ ನಿಮ್ಮ ಮಗನಿಗೆ ನಮ್ಮ ಯಜಮಾನರಿಗೆ ಈ ಥರ ಆಗೋಯ್ತು, ಹೊರಟು ಟೈಮ್ ಚೆನ್ನಾಗಿಲ್ಲ ಕಣ.
ಹ್ಞೂ
ಹಾಗಿದ್ದ ಮೇಲೆ ಏಕಕಾಲದಲ್ಲಿ ಇಡೀ ವಿಶ್ವದೆಲ್ಲ ಒಂದೇ ಸಲ ಆಕ್ಸಿಡೆಂಟ್ ಆಗಬೇಕಿತ್ತು.
ಹ್ಞೂ
ಟೈಮ್ ಚೆನ್ನಾಗಿಲ್ಲ ಅಂತ ಏನಾದ್ರು ನಮಗದು ಗೊತ್ತಿದ್ದು ಸತ್ಯ ಅಂತ ಗೊತ್ತಿದ್ದರೆ, ಅಮ್ಮ ಚೆನ್ನಾಗಿಲ್ಲ ಅಂತಕ್ಕಂಥ ನನ್ನ ಕಾರ್ಯಕ್ರಮದಲ್ಲಿ ಹೇಳ್ತಾನೆ ಇದ್ದೀನಿ, ಇದನ್ನು ತಿಳ್ಕೊಳ್ಳೋದೇ ಮೂರ್ಖತನ.
ಹ್ಞೂ
ಕೆಟ್ಟದ್ದು ಒಳ್ಳೆಯದು ಅಂತಕ್ಕಂಥದ್ದು ಪ್ರಪಂಚದ ಇತಿಹಾಸದಲ್ಲಿ ಇಲ್ಲ.
ಹ್ಞೂ
ಅದನ್ನು ಸೃಷ್ಟಿ ಮಾಡೋಕ್ಕೆ ಕೆಲವು ಜನ ಕೂತಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಈಗ ಮತ್ತೆ ನೀವು ಹಲವಾರು ಸಂದರ್ಭದಲ್ಲಿ ಮಾತಾಡ್ಬೇಕಾದ್ರೆ ಈಗ ಸ್ವಾತಿ ನಕ್ಷತ್ರ, ರೋಹಿಣಿ ನಕ್ಷತ್ರ ಅಂತ ಉಲ್ಲೇಖ ಮಾಡಿದಾಗ ಇದಕ್ಕಿಂತ ಕೆಟ್ಟದಾದಂಥ ಹ್ಞೂ ಹ್ಞೂ
ಅದು ನಕ್ಷತ್ರಕ್ಕೂ ಸಮಯಕ್ಕೂ ಸಂಬಂಧನೇ ಬರಲ್ಲ. ಕಾರಣ ಹುಟ್ಟು ಸಾವಿಗೆ ಸಮಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಪ್ರಕೃತತ್ವವಾಗಿರ್ತಕ್ಕಂಥದ್ದು ಕೂಡ ಅಂತ ಹೇಳಂಗಿಲ್ಲ, ಅದು ಸುಳ್ಳೆ.
ಹ್ಞೂ ಹ್ಞೂ ಹ್ಞೂ
ನಕ್ಷತ್ರ ಅಂತಕ್ಕಂಥದ್ದು ಇರ್ತಕ್ಕಂತಹ ವಿಚಾರ ಏನು ಅಂದರೆ, ಎಷ್ಟು ಪೆದ್ದ ಶಿಖಾಮಣಿಗಳಿದ್ದೀವಿ ಅಂದರೆ, ಈಗ ಒಂದು ಸಣ್ಣ ಚಿತ್ರ ನೋಡ್ಬಿಡೋಣ.
ಹ್ಞೂ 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 ಹ್ಞೂ
ಆ ಚಿತ್ರ ನೋಡಿದ್ಮೇಲಾದ್ರು ನಮ್ಗೆ ನಾಚಿಕೆ ಅನ್ನೋದು ಏನಾದ್ರು ಬರುತ್ತಾ ಅಂತ ಸ್ವಲ್ಪ ಅರ್ಥ ಆಗಲಿ.
ಓಕೆ ಓಕೆ ಖಂಡಿತ.
ಚಿತ್ರ ನೋಡಿದ ಮೇಲೆ ನಕ್ಷತ್ರ ಅನ್ನೋದು ಎಷ್ಟು ಮಟ್ಟಕ್ಕೂ ಮೂರ್ಖರ ನಾವು ಅಂತ ನೋಡಿ ಅಮ್ಮ.
ಹ್ಞೂ
ಇದು ಭೂಮಿಯಲ್ಲಿ ಇರ್ತಕ್ಕಂತಹ ಪ್ರಕೃತತ್ವವಾಗಿರ್ತಕ್ಕಂತಹ, ಅರ್ಥ ಆಗ್ತಾ ಇದೆಯಾ?
ಹ್ಞೂ ಹ್ಞೂ
ಹಾಂ, ಇದು ಭೂಮಿಯಲ್ಲಿ ಆಗ್ತಕ್ಕಂತಹ ಲಾವಾರಸ ಕೇಳಿದ್ವಿ, ಹೌದಾ?
ಹ್ಞೂ
ಇದು ಯಾವ್ಯಾವ ರೀತಿ ಒಂದೊಂದು ಭೂಮಿಯಲ್ಲಿ ಇರ್ತಕ್ಕಂಥ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು. ಚಳಿಗಾಲಕ್ಕೆ ಒಂದು ಥರ, ಬೇಸಿಗೆ ಕಾಲಕ್ಕೆ ಒಂದು ಥರ, ಹೌದಲ್ಲ? ಪರಿವರ್ತನೆ ಆಗುತ್ತಾ ಇಲ್ವಾ?
ಹ್ಞೂ
ಹೌದಾ? ಈ ಮೂರ್ಖತನದ ಎರಡನೇ ಅವಧಿ ತೋರಿಸ್ತೀನಿ, ಸ್ವಲ್ಪ ಮುಂದಕ್ಕೆ ಬನ್ನಿ.
ಹ್ಞೂ ಹ್ಞೂ
ಆ ಎರಡನೇ ಚಿತ್ರ ಸ್ವಲ್ಪ ಗಮನಿಸ್ಕೊಂಡ್ರೆ ನಿಜಕ್ಕೂ ನಾವು ಮನುಷ್ಯರಾಗಿದ್ದು ಇಷ್ಟು ವರ್ಷಗಳು ಬದುಕಿದ್ದು, ಮಗುವಿನ ಚಿತ್ರ ಕಾಣಿಸ್ತಾ ಇದೆ. ಮಗುವಿನ ಚಿತ್ರ ಎಡವ ಚಿತ್ರದಲ್ಲಿ ಮಗುವಿನ ಚಿತ್ರ ಕಾಣಿಸ್ತಾ ಇದೆ.
ಹೌದು.
ಆ ಚಿತ್ರ ಇರೋದು ಮನೆಯ ಒಳಗಡೆಯೇ ಹೊರತು ಪಂಚಾಂಗದಲ್ಲ.
ಹ್ಞೂ
ಆ ಮಗು ಉತ್ಪತ್ತಿ ಆಗ್ತಕ್ಕಂಥದ್ದು ಆ ಮಣ್ಣಿನ ಸೊಗಡಿನಲ್ಲಿ ಮಗು ಉತ್ಪತ್ತಿ ಆಗತ್ತೆ. ಆ ಹೆಣ್ಣಿನಲ್ಲಿ, ಮನಸ್ಸಿನಲ್ಲಿ, ದೇಹದಲ್ಲಿ ಏನೆಲ್ಲ ಸಮಸ್ಯೆ ಆಗತ್ತೆ ಅದರಲ್ಲಿ ಆ ಮಗು ತಾಳ್ಮೆ ಅಂತ ಅದು ಅದು ಹುಟ್ಟೋದಕ್ಕೆ ಉಪಯೋಗ ಆಗತ್ತೆ.
ಹ್ಞೂ
ಈಗ ನಾವು ಪೂಜೆ ಮಾಡೋದಾ, ನಕ್ಷತ್ರ ಶಾಂತಿ ಮಾಡಿಸೋದಾ, ಇದನ್ನು ಕಂಡುಹಿಡಿಯೋದಾ?
ಹ್ಞೂ ಹ್ಞೂ
ಸ್ವಲ್ಪ ಯೋಚನೆ ಮಾಡಮ್ಮ. ಎಷ್ಟು ಲಕ್ಷ ವರ್ಷದಿಂದ ನಾವು ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೀವಲ್ಲ, ಈ ಮೂರ್ಖತನಕ್ಕೆ ಯಾವಾಗ ದಾರಿ ಸಿಗೋದು?
ಹ್ಞೂ
ಪ್ರಕೃತಿಯಲ್ಲಿರ್ತಕ್ಕಂಥ ಖನಿಜಗಳನ್ನು ನಾವು ಕಂಡಿಡಿದೆ, ಆ ಖನಿಜಗಳ ಅನುಸಾರವಾಗಿ ಮಗು ಹುಟ್ಟತ್ತೆ ಮನೆಯಲ್ಲಿ ಅಂತ ಕಂಡಿಡಿದೆ, ತಂದೆ ತಾಯಿ ತಿಂದಿರ್ತಕ್ಕಂಥ ಊಟದ ಒಂದು ಶಕ್ತಿಯಿಂದ ಆ ಮಗು ವೀಕ್ ಆಗಿದೆ ಅಂತ ಕಂಡಿಡಿತಕ್ಕಂಥ ಮೂರ್ಖತನದಲ್ಲಿ ನಾವೆಷ್ಟು ವರ್ಷ ಬದುಕಿರಬೇಕು.
ಹ್ಮ್.
ಅವ್ರು ತಿಂದಿರೋದು ವೀಕ್ ಇರತ್ತೆ, ದೇಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹ ಜಾಗನೂ ಕೂಡ ವೀಕ್ ಇರತ್ತೆ.
ಹ್ಮ್.
ಅಂಥ ಭೂಮಿಯಲ್ಲಿ ಒಳ್ಳೆ ಮಗು ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದಕ್ಕೆ ನಕ್ಷತ್ರ ಇದೆ, ಟೈಮ್ ಇದೆ, ಅಮಾವಾಸ್ಯೆ ಇದೆ, ಪೌರ್ಣಮಿ ಇದೆ ಅಂದರೆ ಏನು ಅರ್ಥ ಇದೆ? ಇದ್ರೆ ಈ ಬದುಕಿಗೆ ಏನು ಮೌಲ್ಯ ಇದೆ ಅಂದರೆ ನಾವು ನಿಜಕ್ಕೂ ಏನಾಗಿದ್ದೀವಿ ಹಾಗಾದರೆ ಪ್ರಪಂಚದಲ್ಲಿ?
ಹ್ಮ್. ಹ್ಮ್.
ಇದನ್ನು ಅರ್ಥ ಮಾಡ್ಕೊಳ್ಳೋರಿಗೆ, ಇದು ಜ್ಞಾನಿಗಳಿಗೆ ಅರ್ಥ ಮಾಡ್ಕೊಳ್ಳೋರಿಗೆ ಅಂತ ಹೇಳ್ತೀನಿ. ವಾದ ವಿವಾದ ತರ್ಕ ಮಾಡೋರಿಗೆ ನಮ್ಗೆ ಗೊತ್ತಿಲ್ಲ, ಅದು ಅವರವರೇ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಅದಕ್ಕೆ ಜಾಗ ಇಲ್ಲ. ನಾವು ವಿಶ್ಲೇಷಣೆ ಕೊಟ್ಟಿದ್ದೀವಿ. ಈಗ ಇಲ್ಲಿ ಕೂತಿರ್ತಕ್ಕಂಥ ಆ ಮಗುವಿನ ಚಿತ್ರ ತಗೊಂಡ್ರೆ ಅದು ಕಣ್ಣು ವಿಕಾರ ಸ್ವರೂಪವನ್ನು ಪಡಿತಕ್ಕಂಥದ್ದು ಕೂಡ ಆ ಮಣ್ಣು ನಿವೇಶನದಿರ್ತಕ್ಕಂಥ ಮಣ್ಣಿನಲ್ಲಿರ್ತಕ್ಕಂಥ ಸೊಗಡೆ ಮಗುವಿನ ಅಂದ ಚಂದ ಜ್ಞಾನ ಬರೋದಕ್ಕೆ ಕಾರಣವಾಗಿರುತ್ತೆ ಅನ್ನೋದು ಕೊಂಚ ಚಿತ್ರ ತೋರಿಸಿರೋದು.
ಹ್ಮ್.
ಏನೇ ಮಾಡಿದ್ರು ನೀವು ಎಲ್ಲೇ ಇದ್ರೂ ಕೂಡ ಭೂಮಿಯನ್ನು ಬಿಟ್ಟು ಕದಲುವ ಹಾಗಿಲ್ಲ. ಭೂಮಿಯನ್ನು ಗುರುತಿಸುವುದೇ ನಿಜವಾದ ಜ್ಞಾನ ಮಾರ್ಗ.
ಹ್ಮ್.
ಇಷ್ಟು ಸಾಕು ಅಂತ ಅನ್ಕೋತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.